ಉಂತದಿ ಉಂತಮೆ ನನಗೆ ಎಂಚೊಲ್ಲರು ಉಗ್ಗೊಂಡಾರಾ? ಉಗ್ಗ ಮಾಡಿದ್ರಾ? ಊಟ ಮಾಡಿದ್ರಾ? ದನಿ ಕನ್ನಡದ ಇರ್ನ ಉಂತಲೆ. ಉಪದ್ರದವು. ಏ ಶೇಲೆ, ಏ ಸೇಲೆನೆ. ಹ್ಮ್ ಶು ಶು. ಉಂಡಾ? ಇತ್ತಂಚ ಕಿರ್ಮುಜಿ ಕಾರ್ ಮಾತ್ರ ಕಿರ್ಮುನೆತ್ತೆ. ಐಕೊಂಜೆಲ್ಲೆ ಮರ್ದು ಕೊನರುಡದ. ನಂಜೆಲ್ತಿ ಕೈತಡೆಗೆ ಪೋಪುಜಿ ಈ ಜನ. ಇದು ನೋಡಿ, ಏ ಶೇಲೆ. ನಮ್ದು ರೋಡಲ್ಲಿ ಸಿಕ್ಕಿದ ನಾಯಿ. ಪಾಪವೇ ದಾಲ ಸುದ್ದಿ ಇಜ್ಜವೆ. ಹ ಪ್ರಗಾಲ ಇಜ್ಜಿ. ಏ ಆಟ ಆಡುದೆ ನಾ. ಇದೊಂದು ಒಳ್ಳೆ ಜಾಗಕ್ಕೆ ಹೋದ್ರೆ ಅಷ್ಟೇ ಸಾಕು.
ಸೆಕೆಂಡ್ ಕೈ ಕೈ ಕೊಡು, ಕೈ ಕೊಡು.
ಹ್ಮ್ ಅದಕ್ಕೆ ಆಟ ಆಡಲಿಕ್ಕೆ ಜನ ಬೇಕು, ಮತ್ತೆ ತಿನ್ಬೇಕು, ಒಂದು ಜಾಗ ಇರಬೇಕು. ಅಷ್ಟೇ ಗೊತ್ತಾಗೋದು. ಯಾರು ಬಿಡ್ತಾರಲ್ಲ ಅವರಿಗೆ ಅಷ್ಟು ಇದಿಲ್ಲ. ಅವರ ಮಕ್ಕಳನ್ನಾದರೂ ಬಿಡ್ತಿದ್ರಾ? ಇಲ್ಲ ಅಲ್ಲ, ಅವರ ಮಕ್ಕಳನ್ನ ಅಷ್ಟು ಚೆನ್ನಾಗಿ ಸಾಕ್ತಾರಲ್ಲ, ಇದನ್ನ ಯಾಕೆ ಹೀಗೆ ಬಿಡುದು? ನೋಡಿ ಈ ಎಲ್ಲ ಪೋಪ ನೀನೆಲ್ಲ ಊ ನಿನ್ನಾಲೆ ಹೋಗ್ತೀಯಾ ಮಗುವೇ, ಹೋಗ್ತೀಯಾ?
ಇದು
ಹ್ಮ್ ಇದು ಡಾಮಿನೋಸ್.
ಡಾಮಿನೋಸ್. ಬ್ಲ್ಯಾಕ್ ಮತ್ತೆ ವೈಟ್ ಅಲ್ಲ, ಬ್ಲ್ಯಾಕ್ ಮತ್ತೆ ವೈಟ್.
ವೈಟ್. ಅದಕ್ಕೆ ಒಂದು ಜಾಗ ಬೇಕಷ್ಟೇ. ಅವು ಸ್ನಾನ ಮಾಡಿಸುವ. ಪೋಯಿ ಮೀಯರ ಪೋಯಿ.
ಇದು ಬಲ್ಲ ಓಡಿಗೆ ಬನ್ನಿ ಪುನಃ ಜಿಜ್ಜಿ ಮೀದು ಬಲಿಪುಗ. ಒಂದು ಒಳ್ಳೆ ಕಡೆಗೆ ಹೋದ್ರೆ ಸಾಕು ಅಲ್ವಾ?
ಹ್ಮ್.
Ready.
Domino's.
Domino's, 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 Domino's. ನೋಡಿ. Hi guys, welcome to our channel. ಏನಂದರೆ ಇವತ್ತು ನಮ್ಮ ಮನೆಗೆ ಮೆಗ್ಡಿ. ಮೆಗ್ಡಿ ಅಂದರೆ ಯಾವುದು ಗೊತ್ತುಂಟಾ? ಇದು ನಮ್ಮ ಮನೆ ನಾಯಿ ಮರಿ. ನಾಯಿ ಬಂದು ಮರಿ ಬಂದು ಎರಡು ದಿವಸ ಆಯಿತು, ಇವತ್ತು ಸೆಕೆಂಡ್ ಡೇ. ಇದು ನೋಡಿ ನಮ್ಮ ಅದನ್ನು ಇವತ್ತು ಕಟ್ಟಾಕಿದ್ದೇನೆ, ಎಲ್ಲಿಗ ಹೋಗೋದು ಬೇಡ ಅಂತ. ಇಲ್ಲಿ ಕೂಡ ಪಾಪ ಕಾಣ್ತದೆ, ಅದೊಂದು ಚಿಕ್ಕ ಕಣ್ಣು, ಮಿನಿ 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 ಕಣ್ಣು, ನೋಡುವಾಗ ಪಾಪ ಕಾಣ್ತದೆ. ಬಟಾಟೆ ಪದಾರ್ಥ ನೋಡಿ ನಮ್ಮ ಮೆಗ್ಡಿ, ನಮ್ಮ ಮೆಗ್ಡಿ ಹೇಗೆ ಮಲಗಿದಾಳೆ ನೋಡಿ. ಆಯ್ ಬಂಗಾರೇ ಲಕ್ಲಪ್ಪ ನೋಡಿ ನಮ್ಮ ಮೆಗ್ಡಿ ಚಂದ ಮಲಗಿದಾಳೆ. ಅವಳಿಗೆ ಬೆಡ್ ಎಲ್ಲ ಹಾಕಿದೆ, ಆದರೆ ಇಲ್ಲೇ ಮಲಗಬೇಕು, ಚಳಿ ಆಗ್ತದ ಅಂತ ಮೋಸ್ಟ್ಲಿ ಅಂತ. ನೋಡಿ ಮೆಗ್ಡಿ ಇಲ್ಲಿ ಮಲಗಿದಾಳೆ, ಚಂದ ನಿದ್ದೆ ಪಾಪ. ಅದನ್ನು ಕೇಳಿದ್ದಾರೆ ಅಡಾಪ್ಷನ್ಗೆ ಕೊಡಬೇಕು, ಮನಸ್ಸಿಲ್ಲ ನೋಡ್ಕೊಳ್ಬೇಕು ಅಂತ ನಮಗೆ ಕೂಡ ಮನಸ್ಸಾಗ್ತದೆ. ಆದರೆ ಎಂತ ಮಾಡೋದು, ಇಲ್ಲಿ ಯಾರಿಲ್ಲ, ಯಾರಾದರೂ ಒಬ್ರು ಬೇಕು. ನಮ್ಮ ಬ್ರೌನಿ ಗೊತ್ತುಂಟಲ್ಲ ನಿಮಗೆ, ಒಳಗೆ ಬರಲಿಕ್ಕೇ ಬಿಡಲ್ಲ. ಇದು ಮತ್ತು ಇದು ತುಂಬ ಪಾಪ. ಅಟ್ಲೀಸ್ಟ್ ಯಾರಾದರೂ ಚೆನ್ನಾಗಿ ನೋಡ್ಕೊಳ್ತಿದ್ರೆ ಅವರಿಗೆ ಕೊಡೋದು ಅಂತ ನೋಡ. ಆದರೆ ಯಾರಿಗೂ ಮಕ್ಕಳು ಹೇಗೆ ಹಾಗೆಯೇ ಇರೋದು, ಗೊತ್ತಿಲ್ಲ, ಯಾವ ಊರಂತ ಗೊತ್ತಿಲ್ಲ, ಎಲ್ಲಿ ಇರ್ತಾರೆ ಎಲ್ಲಿದ್ದೇನಂತ ಗೊತ್ತಿಲ್ಲ. ಅದು ಸ್ವಲ್ಪ ಟೈಮ್ ಆದಮೇಲೆ ಮೋಸ್ಟ್ಲಿ ಸಾಯಲೂಬಹುದಿತ್ತು, ಗೊತ್ತಿಲ್ಲ ಎಂತ ಅಂತ, ಸಾಯಲೂಬಹುದಿತ್ತು.
ಎಲ್ಲಿಗಾದರೂ ಬೀಳ್ ಬಿದ್ದಿರ್ಬೋದಿತ್ತು, ಗೊತ್ತಿಲ್ಲ. ಇಲ್ಲಿ ಡ್ರೈನೇಜ್ ಎಲ್ಲ ಉಂಟು, ಓಪನ್ ಡ್ರೈನೇಜ್ ಉಂಟು, ಅದಕ್ಕೆ ಬಿದ್ದಿರ್ಬೋದು. ನೋಡ, ಯಾರಾದರೂ ಚೆನ್ನಾಗಿ ನೋಡ್ಕೊಳ್ತಿದ್ರೆ ಅವರಿಗೆ ನಾಳೆ, ಇವತ್ತು ಬರ್ತೇನೆ ಅಂತ ಹೇಳಿದ್ದಾರೆ, ಬರಲಿಲ್ಲ. ನಾಳೆ ಅಡಾಪ್ಷನಿಗೆ ಕೊಡೋದು, ಚೆನ್ನಾಗಿ ನೋಡ್ಕೊಳ್ತಾರೆ ಅವರಿಗೆ ಕೊಡೋದು. ಹಾಂ ಫ್ರೆಂಡ್ಸ್, ಈಗ ನಾವು ಲೋಕ ಮೂವಿ ನೋಡ್ತಾ ಇದ್ದೇವೆ
ನಿಜವಾದ ಹೆಸರಲ್ಲ ಅದೇ.
ಈ ತರ ಪುಸ್ತಕಗಳು ಎಷ್ಟೋ ಬಂದಿದೆ.
ನೋಡಿ.
ಏನೇ ಇದ್ರು ಈ ಜಾನರ್ನಲ್ಲಿ ನಾನು ಓದಿದ್ರಲ್ಲೆಲ್ಲ ತುಂಬಾ ಡೀಟೇಲಿಂಗ್ ಇರೋ ಬುಕ್ ಇದು.
ಫ್ರೆಶ್ ಸ್ಟಾರ್ಟ್ ಆದದಷ್ಟೇ. ಹ್ಮ್
ನಮ್ಮ ಇತಿಹಾಸಕ್ಕಿಂತ
ಫ್ರೆಶ್ ಬಂಗುಡೆ.
ಫ್ರೆಶ್ ಬಂಗುಡೆ
ಜಾಸ್ತಿ ವಿವರಗಳಿದೆ. ನಿನ್ಗೆ ಇಷ್ಟ ಆಗುತ್ತೆ.
ಏನಿಲ್ಲ, ಬಟಾಟೆ ಫ್ರೆಶ್ ಬಂಗುಡೆ ಅಂತೆ. ಇಲ್ಲ ಆಯ್ತಾ, ಬಟಾಟೆ. ಹ್ಮ್ ಬಟಾಟೆ ಕಜಿಪಲ್ಲಿ ಅವ ಚಿಪ್ಸ್.
ಮಗ ಇಲ್ಲಿರ್ತಾನೆ, ಅವನಿಗೆಲ್ಲಾ ವಿಷಯಗಳು ಗೊತ್ತಿದೆ.
ನೋಡ, ಇನ್ನು ಊಟ ಹಾಕ್ಬೇಕು ಎರಡು ಕಿನ್ನೀಸಿಗೆ. ಎರಡು ಕಿನ್ನೀಸಿಗೆ ಊಟ ಹಾಕಿ ಒಂದು ದೊಡ್ಡ ಕಿನ್ನಿಗೆ ಊಟ ಹಾಕಬೇಕು, ಊಟ ಕೊಡಬೇಕು.
ಒಂದು ಲೋ ಪ್ರೊಫೈಲ್ ನ ಮೇಂಟೈನ್ ಮಾಡು.
ಹಾಂ, ಇದು ದೊಡ್ಡ ನಾಯಿ.
ಪ್ರಾಬ್ಲಮ್ಸ್ ಅಲ್ಲಿ ಸಿಕ್ಕಾಕೋಬೇಡ. ಬೇರೆ ವಿಷಯಗಳನ್ನ ಕುಮಾರ್ ನೋಡ್ಕೋತಾನೆ.
ಈ ಕಿನ್ನಿಗೆ ಊಟ ಕೊಡಬೇಕು, ಆದಮೇಲೆ ನಾನು ಊಟ ಮಾಡಬೇಕು. ತುಂಬ ಕೆಲಸ ಉಂಟು, ಮತ್ತೆ ಸಿಗ್ತೇನೆ. ಓಕೆ.
ವಜ್ರವಾಸರಸ್ತು ಭಾನುವಾಸರಯುಕ್ತಾಯ
ಇವತ್ತು ತುಳಸಿ ಪೂಜೆ. ನಿಮ್ಮ ಮುಂದೆ ಸ್ಮಾಲ್ ಕ್ಲಿಪ್ಪಿಂಗ್ಸ್ ಹಾಕಿದ್ದೇನೆ ನಮ್ಮ ಮನೆಯ ಪೂಜೆಯದ್ದು, ನೋಡಿ. ಎಲ್ಲರಿಗೂ ಆ ದೇವರು ಒಳ್ಳೆಯದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಸಿಗಲಿ ಎಲ್ರಿಗೂ. ಅಂತೂ ಸ್ಮಾಲ್ ಕ್ಲಿಪ್ಪಿಂಗ್ಸ್ ನೋಡಿ ಎಲ್ಲರೂ.
ಕಲ್ಪಯಾಮಿ ಲಂ ಪೃಥಿವ್ಯಾತ್ಮನಾ ಗಂಧಂ ಕಲ್ಪಯಾಮಿ ಹಂ ಆಕಾಶಾತ್ಮನಾ ಪುಷ್ಪಂ ಕಲ್ಪಯಾಮಿ ಯಂ ವಾಯುವಾತ್ಮನಾ ಧೂಪಂ ಕಲ್ಪಯಾಮಿ ರಂ ಅಗ್ನ್ಯಾತ್ಮನಾ ದೀಪಂ ಕಲ್ಪಯಾಮಿ ಠಂ ಅಮೃತಾತ್ಮನಾ ನೈವೇದ್ಯಂ ಕಲ್ಪಯಾಮಿ.
नमस्तेऽस्तु महामाये श्रीपीठे सुरपूजिते।
Okay friends, thank you for watching. ಹೀಗೆ ಹೀಗೆ ತುಂಬ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತುಂಬ ಕಮೆಂಟ್ಸ್ ಮಾಡಿ. ಹೀಗೆ ನಿಮಗೆ ತುಂಬ ತುಂಬ ಒಳ್ಳೆ ವಿಡಿಯೋ ಕೊಡಲಿಕ್ಕೆ ಟ್ರೈ ಮಾಡ್ತೇನೆ. Thank you for watching. Thank you so much. Bye.
ನಮಸ್ತೆಸ್ತು ಮಹಾಮಾಯೆ ಶ್ರೀ.